Tejasvi Suryaಗೂ ವಕ್ಫ್ ಬೋರ್ಡ್ಗೂ ಏನ್ ಸಂಬಂಧ? ಬಾಯ್ ಬಿಟ್ರೆ ಮುಸ್ಲಿಮರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವ ಸಂಸದರಿಗೂ ಮುಸ್ಲಿಮರ ವಕ್ಫ್ಗೂ ಏನ್ ನಂಟು? ಇಸ್ಲಾಂ, ಮುಸ್ಲಿಮರು, ಅವರ ನಂಬಿಕೆಗಳು ಹಾಗೂ ಸಂಸ್ಥೆಗಳ ಬಗ್ಗೆ ಸಂಸದ ಸ್ಥಾನದ ಘನತೆಯನ್ನೂ ಕಾಪಾಡಿಕೊಳ್ಳದೆ ಸುಳ್ಳಾರೋಪ ಮಾಡುವ ಸಂಸದ ಅತ್ಯಂತ ಮಹತ್ವದ ವಕ್ಫ್ ವಿಷಯಕ್ಕೆ ಸಂಬಂಧಿಸಿದ ವಿವಾದಾತ್ಮಕ ಮಸೂದೆ ಕುರಿತ ಸಮಿತಿಯಲ್ಲಿ ಏನ್ ಮಾಡ್ತಾರೆ? ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಪರಿಶೀಲಿಸಲಿರುವ ಜಂಟಿ ಸದನ ಸಮಿತಿ ಅಥವಾ ಜೆಪಿಸಿಗೆ 31 ಸದಸ್ಯರನ್ನ ನೇಮಿಸಲಾಗಿದ್ದು, ಈ ಪೈಕಿ 21 ಮಂದಿ ಲೋಕಸಭಾ ಸದಸ್ಯರು, 10 ಮಂದಿ ರಾಜ್ಯಸಭಾ ಸದಸ್ಯರನ್ನ ಒಳಗೊಂಡಿರಲಿದೆ. ಈ ಸಮಿತಿ ಮುಂದಿನ ಅಧಿವೇಶನದ ಒಳಗೆ ತನ್ನ ವರದಿಯನ್ನ ಸಲ್ಲಿಸಲಿದೆ. ಈ ಸಮಿತಿಯಲ್ಲಿ ಸದಸ್ಯರಾಗಿ ನೇಮಕ ಆದವರ ಬಗ್ಗೆ ಈಗ ಚರ್ಚೆ ಶುರುವಾಗಿದೆ. ಈ ಜೆಪಿಸಿಯಲ್ಲಿ ಒಂದನೇದಾಗಿ bjpಯ ಜಗದಾಂಬಿಕಾ ಪಾಲ್, bjpಯ ಪಿ ನಿಶಿಕಾಂತ್ ದುಬೆ, bjpಯ Tejasvi Surya, bjpಯ ಅಪರಾಜಿತಾ ಸಾರಂಗಿ, bjpಯ ಸಂಜಯ್ ಜೈಸ್ವಾಲ್, bjpಯ ದಿಲೀಪ್ ಸಾಯಿಕಿಯಾ, bjpಯ ಅಭಿಜಿತ್ ಗಂಗೋಪಾಧ್ಯಾಯ, bjpಯ ಡಿಕೆ ಅರುಣ್, ಕಾಂಗ್ರೆಸ್ನ ಗೌರವ್ ಗೊಗೊಯ್, ಕಾಂಗ್ರೆಸ್ನ ಇಮ್ರಾನ್ ಮಸೂದ್, ಕಾಂಗ್ರೆಸ್ನ ಮೊಹಮ್ಮದ್ ಜಾವೇದ್, ಸಮಾಜವಾದಿ ಪಕ್ಷದ ಮುಹೀಬುಲ್ಲಾ, ತೃಣಮೂಲ ಕಾಂಗ್ರೆಸ್ ಪಕ್ಷದ ಕಲ್ಯಾಣ್ ಬ್ಯಾನರ್ಜಿ, ಡಿಎಂಕೆನ ಎ ರಾಜಾ, ಟಿಡಿಪಿಯ ಲವು ಶ್ರೀ ಕೃಷ್ಣದೇವರಾಯಲು, ಜೆಡಿಯುನ ದಿಲೇಶ್ವರ್ ಕಮೈತ್, ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಅರವಿಂದ್ ಸಾವಂತ್, ಎನ್ಸಿಪಿ ಶರದ್ ಪವಾರ್ ಬಣದ ಸುರೇಶ್ ಮಾತ್ರೆ, ಶಿವಸೇನೆಯ ನರೇಶ್ ಮಸ್ಕೆ, ರಾಮ್ ವಿಲಾಸ್ ಪಾಸ್ವಾನ್ ಅವರ ಲೋಕ ಜನಶಕ್ತಿ ಪಕ್ಷದ ಅರುಣ್ ಭಾರತಿ, ಎಐಎಂಐಎಂನ ಅಸದುದ್ದೀನ್ ಓವೈಸಿ ಇಷ್ಟು ಸದಸ್ಯರು ಲೋಕಸಭೆಯಿಂದ ಇರ್ತಾರೆ. ಇನ್ನು ರಾಜ್ಯಸಭೆಯಿಂದ bjpಯಿಂದ ಬೃಜ್ಲಾಲ್ ಅವರು, ಮತ್ತೋರ್ವ bjp ಸದಸ್ಯ ಮೇಧಾ ಮಿಶ್ರಮ್ ಕುಲಕರ್ಣಿ, bjpಯ ಗುಲಾಂ ಅಲಿ, bjpಯ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇದ್ರೆ, ಕಾಂಗ್ರೆಸ್ನ ಸೈಯದ್ ನಾಸಿರ್ ಹುಸೇನ್, ತೃಣಮೂಲ ಕಾಂಗ್ರೆಸ್ ಪಕ್ಷದ ಮೊಹಮ್ಮದ್ ನದೀಮುಲ್ ಹಕ್, ವೈಎಸ್ಆರ್ಸಿಪಿಯ ವಿ ವಿಜಯಸಾಯಿ ರೆಡ್ಡಿ, ಡಿಎಂಕೆನ ಎಂ ಮೊಹಮ್ಮದ್ ಅಬ್ದುಲ್ಲಾ, ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್, ನಾಮನಿರ್ದೇಶನ ಸದಸ್ಯರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಈ 10 ಸದಸ್ಯರಿರ್ತಾರೆ. ಲೋಕಸಭೆಯ 21 ಸದಸ್ಯರಲ್ಲಿ bjpಯ 8 ಸದಸ್ಯರು ಸೇರಿದಂತೆ 12 ಸದಸ್ಯರು ಎನ್ಡಿಎ ಮೈತ್ರಿಕೂಟಕ್ಕೆ ಸೇರಿದ್ರೆ ಉಳಿದ 9 ಮಂದಿ ವಿರೋಧ ಪಕ್ಷಗಳ ಸದಸ್ಯರಾಗಿದ್ದಾರೆ. ರಾಜ್ಯಸಭೆಯಿಂದ 4 ಮಂದಿ bjp ಸದಸ್ಯರು, 4 ಮಂದಿ ವಿರೋಧ ಪಕ್ಷಗಳ ಸದಸ್ಯರು ಹಾಗೂ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿರುವ ವೈಎಸ್ಆರ್ಸಿಪಿಯ ಓರ್ವ ಸದಸ್ಯರಿದ್ದಾರೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಷ್ಟ್ರಪತಿಯಿಂದ ನಾಮನಿರ್ದೇಶನ ಆಗಿರುವ ಪಕ್ಷೇತರ ಸದಸ್ಯರು. ಜಂಟಿ ಸದನ ಸಮಿತಿಯ ನೇತೃತ್ವವನ್ನ bjpಯ ಜಗದಾಂಬಿಕಾ ಪಾಲ್ ವಹಿಸಿಕೊಳ್ಳಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ರು. ಈ ಕುರಿತು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅಂತಿಮ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಗುರುವಾರ ಲೋಕಸಭೆಯಲ್ಲಿ ಮಂಡಿಸಲಾಗಿದ್ದ ವಕ್ಫ್ ತಿದ್ದುಪಡಿ ಮಸೂದೆಯ ಕುರಿತು ಸದನದಲ್ಲಿ ಕಾವೇರಿದ ಚರ್ಚೆ ನಡೆದಿತ್ತು. ಇದಾದ ನಂತರ ಮಸೂದೆಯನ್ನ ಜಂಟಿ ಸದನ ಸಮಿತಿಯ ಪರಿಶೀಲನೆಗೆ ಒಪ್ಪಿಸಲಾಗಿತ್ತು. ಈ ಸಮಿತಿ ಮುಂದಿನ ಅಧಿವೇಶನದ ಪ್ರಥಮ ವಾರದ ಕೊನೆಯ ದಿನದಂದು ತನ್ನ ವರದಿಯನ್ನು ಸಲ್ಲಿಸಲಿದೆ ಅಂತ ಸಚಿವ ಕಿರಣ್ ರಿಜಿಜು ತಿಳಿಸಿದ್ದಾರೆ.
ಜಂಟಿ ಸಂಸದೀಯ ಸಮಿತಿ ಅಥವಾ ಜೆಪಿಸಿಯನ್ನ ಯಾವುದಾದ್ರೂ ಒಂದು ನಿರ್ದಿಷ್ಟ ವಿಚಾರ ಅಥವಾ ಮಸೂದೆಯ ಕುರಿತು ವಿವರವಾಗಿ ಪರಿಶೀಲಿಸಿ ಶಿಫಾರಸು ಮಾಡಲು ರೂಪಿಸಲಾಗತ್ತೆ. ಅದರಲ್ಲಿ ಲೋಕಸಭೆ ಹಾಗೂ ರಾಜ್ಯಸಭೆಯ ಸದಸ್ಯರಿರ್ತಾರೆ. ಆಡಳಿತ ಪಕ್ಷ ಹಾಗೂ ವಿಪಕ್ಷದ ಸಂಸದರು ಸದಸ್ಯರಾಗಿರ್ತಾರೆ. ಲೋಕಸಭೆಯ ಸ್ಪೀಕರ್ ಆಯ್ಕೆ ಮಾಡಿದ ಒಬ್ಬ ಲೋಕಸಭಾ ಸದಸ್ಯರು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಅದರಲ್ಲಿರುವ ಸದಸ್ಯರ ಸಂಖ್ಯೆಗೆ ಯಾವುದೇ ನಿರ್ದಿಷ್ಟ ಮಿತಿ ಇಲ್ಲ. ಜೆಪಿಸಿ ನೀಡುವ ಶಿಫಾರಸು ಸಲಹೆ ಮಾತ್ರ. ಅದನ್ನ ಸರ್ಕಾರ ಸ್ವೀಕಾರ ಮಾಡಲೇಬೇಕು ಅಂತೇನಿಲ್ಲ. ಆದರೆ ಸಾಮಾನ್ಯವಾಗಿ ಜೆಪಿಸಿಯಲ್ಲಿ ಆಡಳಿತ ಪಕ್ಷದವರೇ ಹೆಚ್ಚಿದ್ದು ಅದರ ಶಿಫಾರಸನ್ನ ಸರ್ಕಾರ ಸ್ವೀಕಾರ ಮಾಡುತ್ತೆ. ಜೆಪಿಸಿಯಲ್ಲಿ bjp, ಕಾಂಗ್ರೆಸ್ ಸಹಿತ ಎಲ್ಲ ಪ್ರಮುಖ ಪಕ್ಷದ ಸದಸ್ಯರಿರುವುದು ಸಹಜ, ಸ್ವಾಭಾವಿಕ. bjp ನೇತೃತ್ವದ ಸರ್ಕಾರವೇ ವಕ್ಫ್ ಕುರಿತ ಈ ಹೊಸ ಮಸೂದೆಯನ್ನ ತಂದಿರೋದ್ರಿಂದ ಆ ಪಕ್ಷದ ಸದಸ್ಯರು ಜೆಪಿಸಿಯಲ್ಲೂ ಅದನ್ನ ಬೆಂಬಲಿಸೋದು ಖಚಿತ ಹಾಗೂ ನಿರೀಕ್ಷಿತ. ಆದರೆ Tejasvi Surya ರನ್ನ ಈ ಜೆಪಿಸಿಯಲ್ಲಿ ಸದಸ್ಯರಾಗಿಸುವ ಮೂಲಕ bjp ಯಾವ ಸಂದೇಶ ರವಾನಿಸ್ತಾ ಇದೆ? ಮುಸ್ಲಿಮರ ಬಗ್ಗೆ ದ್ವೇಷ ಭಾಷಣ ಮಾಡುವ, ಅವರನ್ನ ಅವಹೇಳನ ಮಾಡುವ, ಅವರ ವಿರುದ್ಧ ಸುಳ್ಳಾರೋಪ ಮಾಡುವ, ಅವರ ವಿರುದ್ಧ ಹಿಂಸೆಗೆ ಪರೋಕ್ಷ ಕರೆ ಕೊಡುವ ಸಂಸದನೊಬ್ಬನನ್ನ ಮುಸ್ಲಿಮರಿಗೆ ಸಂಬಂಧಿಸಿದ ಮಹತ್ವದ ಮಸೂದೆಯ ಜೆಪಿಸಿಗೆ ನೇಮಕ ಮಾಡಿ ಸಾಧಿಸೋದೇನು? ಎಲ್ರನ್ನೂ ಹಿಂದೂ ಧರ್ಮಕ್ಕೆ ವಾಪಸ್ ತರೋಕೆ ಸೊಲ್ಯೂಷನ್ ಒಂದೇ ಅಂತ ಹೇಳಿ ಭಾರೀ ವಿವಾದ ಆದಾಗ ಅದರಿಂದ ಜಾರ್ಕೊಂಡ ಜಾಣ ಈ Tejasvi Surya. ಆ ಒಂದೇ ಸೊಲ್ಯೂಷನ್ ಏನು ಅನ್ನೋದನ್ನ ಅವರೇ ಈ ದೇಶಕ್ಕೆ ವಿವರಿಸಬೇಕು. ಕೊರೋನಾದಂತಹ ಸಾಂಕ್ರಾಮಿಕ ರೋಗ ಜನರನ್ನ ಕಾಡ್ತಿದ್ದಾಗ್ಲೂ ತಮ್ಮ ಕೋಮು ಸೋಂಕನ್ನ ಹರಡಿ ಮುಸ್ಲಿಮರ ವಿರುದ್ಧ ಸುಳ್ಳಾರೋಪ ಮಾಡಿ ದ್ವೇಷ ಹರಡಿದ ಕುಖ್ಯಾತಿ ಇದೇ Tejasvi Surya ಅವರದ್ದು. ವಕ್ಫ್ ಮಸೂದೆಯಂತಹ ವಿಚಾರದಲ್ಲಿ ಮುಸ್ಲಿಮರ ಸ್ಥಿತಿಗತಿ, ವಕ್ಫ್ನಲ್ಲಿ ಏನಾಗ್ತಿದೆ, ಏನ್ ಸಮಸ್ಯೆಗಳಿದೆ, ಏನ್ ಪರಿಹಾರ ಸಾಧ್ಯ, ಈ ಮಸೂದೆಯಲ್ಲಿ ಅದಕ್ಕೇನ್ ದಾರಿ ಇದೆ ಇತ್ಯಾದಿ ವಿಷಯಗಳ ಬಗ್ಗೆ ಗಂಭೀರ ಚರ್ಚೆ ನಡಿಬೇಕು. ಆದ್ರೆ ಮನಸ್ಸಿನಲ್ಲಿ ಮುಸ್ಲಿಮರ ಬಗ್ಗೆ ದ್ವೇಷ, ಪೂರ್ವಾಗ್ರಹಗಳನ್ನೇ ತುಂಬಿಕೊಂಡ ವ್ಯಕ್ತಿಯೊಬ್ಬ ಈ ವಿಷಯದಲ್ಲಿ ಏನ್ ಮಾತಾಡಬಲ್ಲ? ವಕ್ಫ್ ಕುರಿತ ಚರ್ಚೆಯಲ್ಲಿ ತನ್ನ ದ್ವೇಷ ಹಾಗೂ ಸುಳ್ಳುಗಳಿಂದ Tejasvi Surya ಅದೇನ್ ಕೊಡುಗೆ ಕೊಡ್ತಾರೆ? ಪ್ರಧಾನಿ ಮೋದಿ ಚುನಾವಣೆ ಸಮಯದಲ್ಲಿ ಮಾಡಿದ ಮಟನ್, ಮಂಗಲ್ಸೂತ್ರ, ಮಸೀದಿ ಇಂಥದ್ದೇ ದಾಟಿಯ ಮಾತಾಡೋಕೆ ಜೆಪಿಸಿಗೆ Tejasvi Surya ರನ್ನ ಹಾಕಲಾಗಿದ್ಯಾ? ಮೋದಿ ಸರ್ಕಾರಕ್ಕೆ ಮುಸ್ಲಿಮರ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಅದೆಷ್ಟು ಪ್ರಾಮಾಣಿಕ ಕಾಳಜಿ ಇದೆ ಅನ್ನೋದು Tejasvi Surya ಅವರ ನೇಮಕದ ಮೂಲಕ ಮತ್ತೊಮ್ಮೆ ಬಹಿರಂಗವಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.